Our values of life. ನಮ್ಮ ಜೀವನದ ಮೌಲ್ಯಗಳು.
ನಮ್ಮ ಜೀವನದ ಮೌಲ್ಯಗಳು.
ಕಳಬೇಡ.
ಕಳಬೇಡ.
Do not steal.
Do not steal.
ಕೊಲ್ಲಬೇಡ.
ಕೊಲ್ಲಬೇಡ.
Do not kill.
Do not kill.
ಹುಸಿಯ ನುಡಿಯಲು ಬೇಡ.
ಹುಸಿಯನ್ನು ನುಡಿಯಲು ಬೇಡ.
Do not lie.
Do not lie.
ಮುನಿಯಬೇಡ.
ಮುನಿಯಬೇಡ.
Do not be wrathful.
Do not be Wrathful.
ಅನ್ಯರಿಗೆ ಅಸಹ್ಯ ಪಡಬೇಡ.
ಅನ್ಯರಿಗೆ ಅಸಹ್ಯ ಪಡಬೇಡ.
Do not nurse the feeling of disgust towards others.
Do not nurse the feeling of disgust towards Others.
ತನ್ನ ಬಣ್ಣಿಸಬೇಡ.
ತನ್ನ ಬಂಧಿಸಬೇಡ.
Do not praise yourself.
Do not Praise yourself.
ಇದರ ಅಳಿಯಲು ಬೇಡ.
ಇದರ ಅಳಿಯಲು ಬೇಡ.
Do not denigrate others.
Do not Denigrate others.
ಇದೇ ಅಂತರಂಗ ಶುದ್ಧಿ.
ಇದೇ ಅಂತರಂಗ ಶುದ್ಧಿ.
This is purity of mind.
This is purity of Mind.
ಇದೇ ಬಹಿರಂಗ ಶುದ್ಧಿ.
ಇದೇ ಬಹಿರಂಗ ಶುದ್ಧಿ.
This is purity of body.
This is purity of Body.
ಇದೇ ನಮ್ಮ ಕೂಡಲ ಸಂಗಮ ದೇವರನ್ನೊಲಿಸುವ ಪರಿ.
ಇದೇ ನಮ್ಮ ಕೂಡಲ ಸಂಗಮ ದೇವರನ್ನೆನಿಸುವ ಪರಿ.
This is the
This is the only way to Please God.
only way to please God. Mahatma Basaveshwara.
Mahatma Basaveshwara.
Mahatma ಬಸವಣ್ಣನವರು.
ನಿಧಾನವಾಗಿ ಎರಡು ಕೈಗಳನ್ನು ಸ್ಪರ್ಶ ಮಾಡುತ್ತಾ ಕಣ್ಮೇಳೋಣ. ಹಸ್ತಗಳನ್ನು ನೋಡೋಣ. ನಿಧಾನ ಕೈಗಳನ್ನು ಬಿಡಿ. ಹಸ್ತಗಳನ್ನು ನೋಡ್ತಾ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಧ್ಯೇಯವನ್ನು ಜೀವನದಲ್ಲಿ ಅಳವಡಿಸ್ಕೊಂತ, ಹಸ್ತಗಳಿರ್ತಕ್ಕಂಥ ತ್ರಿಶಕ್ತಿಗಳ ಸ್ಥಾನವಾಗಿರ್ತಕ್ಕಂಥ ಲಕ್ಷ್ಮೀ, ಸರಸ್ವತಿ, ಗೌರಿ ತ್ರಿಶಕ್ತಿಗಳ ಸ್ಥಾನವಾಗಿರ್ತಕ್ಕಂಥ ಇಂತಹ ಹಸ್ತದಿಂದ ಸದಾ ಉತ್ತಮ ಕಾರ್ಯವನ್ನೇ ಮಾಡುವಂತಹ ಸಂಕಲ್ಪವನ್ನು ಮಾಡ್ತಾ ರಿಲ್ಯಾಕ್ಸ್.